ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಭಯಗ್ರಸ್ತಳಾಗಿ ವಿಷಾದದಿಂದ ತುಂಬಿ ಪ್ರಾಣವನ್ನೇ ಕಳೆದುಕೊಳ್ಳಲು ಹೊರಟಿದ್ದ ಸೀತೆಗೆ ಇದ್ದಕ್ಕಿದ್ದಂತೆ ಶಿಂಶುಪಾ ವೃಕ್ಷದಿಂದ ಅದಾವುದೋ ಅದೃಶ್ಯವಾಣಿಯಿಂದ ರಾಮ ಕಥೆಯು ಕೇಳಿ ಬಂದಾಗ ಮನಸ್ಸು ಪ್ರಫುಲ್ಲವಾಗುತ್ತದೆ. ತಲೆ ಎತ್ತಿ ನೋಡಿದಾಗ ಕಪಿಯನ್ನು ನೋಡಿ ಆಕೆಗೆ ಆಶ್ಚರ್ಯವಾಗುತ್ತದೆ. ರಾವಣನಿರಬಹುದೇ ಎಂಬ ಸಂದೇಹವೂ ಬರುತ್ತದೆ. ಆದರೆ ಆ ಎಲ್ಲ ಸಂದೇಹಗಳನ್ನು ಮೀರಿ ಆ ಕಪಿರ ಕಪಿಶ್ರೇಷ್ಠನಾದ ಹನುಮಂತನು ಎದುರಿಗೆ ಕಾಣಿಸಿಕೊಂಡು ಅತ್ಯಂತ ವಿನಯದಿಂದ ಆಕೆಯ ಪರಿಚಯವನ್ನು ಕೇಳುತ್ತಾನೆ. ಆಗ ತನ್ನ ಸಮಸ್ತ ಪರಿಚಯವನ್ನು ಸೀತೆಯು ಅವನಿಗೆ ಮನೆದುರು ಹೇಳಿಕೊಳ್ಳುತ್ತಾಳೆ. ಈ ಸಂದರ್ಭದಲ್ಲಿ ಕೆಲವರು ಕುಹಕವಾಡುವುದು ಉಂಟು. ರಾವಣನನ್ನು ಎದು ಕಣ್ಣಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡದಂತಹ ಸೀತೆಯು ಸೀತೆಗೆ ಹನುಮಂತನು ಪರಪುರುಷನಲ್ಲವೇ, ಆತನೊಡನೆ ಮಾತನಾಡಿದ್ದು ಸರಿಯೇ ಎಂದು ಕೇಳುತ್ತಾರೆ. ನೆನಪಿರಲಿ, ಸನಾತನ ಭಾರತೀಯ ಸಂಪ್ರದಾಯವು ಸ್ತ್ರೀಯರನ್ನು ಎಂದೂ ಮುಸುಕಿನೊಳಗೆ ಇಡುವಂತಹ ಸಂಪ್ರದಾಯವಲ್ಲ. ಕಾಲಾಂತರದಲ್ಲಿ ಆಕ್ರಮಣಶಾಲಿಗಳ ಕಾರಣದಿಂದಾಗಿ ನಮ್ಮಲ್ಲಿಯೂ ಮುಖಕ್ಕೆ ಮುಸುಕು ಧರಿಸುವ ಪದ್ಧತಿ, ಸಹಗಮನದಂತಹ ವಿಶಿಷ್ಟ ವಿಚಿತ್ರವಾದ ಪದ್ಧತಿಗಳು ಆರಂಭವಾಯಿತೇ ಹೊರತು ಅದಕ್ಕೆ ಮುನ್ನ ಸ್ತ್ರೀಯರಿಗೂ ಪುರುಷರಿಗೂ ವ್ಯವಹಾರಗಳಲ್ಲಿ ಯಾವ ಭೇದವು, ಯಾವ ಕೀಳು ಮೇಲು ಎಂದು ಇರಲಿಲ್ಲ. ಸ್ತ್ರೀಯರು ಧೈರ್ಯವಾಗಿಯೇ ಯಾರೊಡನೆಯಾದರೂ ಮಾತನಾಡುತ್ತಿದ್ದರು. ಹಿಂದೆ ಜನಸ್ಥಾನದಲ್ಲಿ ರಾವಣನು ಋಷಿರೂಪದಿಂದ ಋಷಿಯ ವೇಷದಿಂದ ಬಂದಾಗ ಸೀತೆಯು ಆತನೊಡನೆ ನೇರವಾಗಿಯೇ ಮಾತನಾಡಿರಲಿಲ್ಲವೇ? ಯಾವಾಗ ಆತನು ತನ್ನನ್ನು ಕಾಮದೃಷ್ಟಿಯಿಂದ ನೋಡುತ್ತಿರುವಂತಹ ಹುಳು ಎಂಬುದು ಆಕೆಯ ಅನುಭವಕ್ಕೆ ಬರುತ್ತದೆಯೋ ಆಗ ಆಗ ಆತನನ್ನು ತೃಣ ಸಮಾನವೆಂದು ಭಾವಿಸಿ ಒಂದು ಹುಲ್ಲು ಕಡ್ಡಿಯನ್ನು ಮಧ್ಯದಲ್ಲಿಟ್ಟುಕೊಂಡು ಮಾತನಾಡುತ್ತಾಳೆ ಸೀತಾಮಾತೆ. ಇಲ್ಲದೆ ಹೋಗಿದ್ದರೆ, ಆತ ಯೋಗ್ಯನೇ ಆಗಿದ್ದರೆ ಆಕೆ ಮುಖಕ್ಕೆ ಮುಖ ಕೊಟ್ಟೆ ಮಾತನಾಡುತ್ತಿದ್ದಳು. ಆದ್ದರಿಂದ ಇಲ್ಲಿ ಆಂಜನೇಯನು ಒಳ್ಳೆಯ ಭಾವದಿಂದಲೇ ಬಂದಿರುವನು. ರಾಮ ಕಥೆಯನ್ನು ಹೇಳಿ ತದನಂತರದಲ್ಲಿ ಆತನು ಅತ್ಯಂತ ವಿನೀತ ಭಾವದಿಂದ ನಡೆದುಕೊಳ್ಳುತ್ತಿರುವುದರಿಂದ ಸೀತೆ ಆತನಲ್ಲಿ ನಂಬಿಕೆಯನ್ನು ಹೊಂದಿದ್ದಾಳೆ. ದುಃಖ ಪರಂಪರೆಯಲ್ಲಿ ಸಿಲುಕಿದ್ದ ಆಕೆಯ ಮಾತನ್ನು ಕೇಳಿ ಕಪಿನಾಯಕನಾದ ಹನುಮಂತನು ತಾನೂ ದುಃಖಿಸುತ್ತಾ ಸಮಾಧಾನ ಪಡಿಸತಕ್ಕ ಉತ್ತರವನ್ನು ಕೊಟ್ಟನು. ಎಲೈ ದೇವಿ, ನಾನು ರಾಮನ ಆಜ್ಞೆಯ ಪ್ರಕಾರ ನಿನ್ನ ಬಳಿಗೆ ಈಗ ದೂತನಾಗಿ ಬಂದಿರುವೆನು. ಎಲೈ ವೈದೇಹಿ, ರಾಮನು ಕ್ಷೇಮವಾಗಿರುವನು. ತನ್ನ ಕ್ಷೇಮವನ್ನು ನನ್ನೊಡನೆ ನಿನಗೆ ಹೇಳಿ ಕಳುಹಿಸಿರುವನು. ದೇವಿ, ಯಾವಾತನು ಬ್ರಹ್ಮಾಸ್ತ್ರವನ್ನು ವೇದಗಳನ್ನು ಬಲ್ಲನು, ವೇದಗಳನ್ನು ಬಲ್ಲವರಲ್ಲಿ ಉತ್ತಮನು ಆ ದಾಶರಥಿ ರಾಮನು ನಿನಗೆ ಆತನ ಕ್ಷೇಮವನ್ನು ಹೇಳಿ ಕಳುಹಿಸಿರುವನು. ಮಹಾ ತೇಜಸ್ವಿಯು ನಿನ್ನ ಪತಿಯ ಅನುಚರನು ಆತನಿಗೆ ಪ್ರಿಯನೂ ಆಗಿರುವ ಲಕ್ಷ್ಮಣನು ಸಹ ದುಃಖ ಸಂತಪ್ತನಾಗಿ ತಲೆಬಾಗಿ ನಿನಗೆ ನಮಸ್ಕಾರ ಮಾಡಿದನು. ಆ ನರಶ್ರೇಷ್ಠರ ಕ್ಷೇಮವಾರ್ತೆಯನ್ನು ಕೇಳಿ ಆ ದೇವಿಗೆ ಸರ್ವಾಂಗಗಳಲ್ಲಿಯೂ ಸಂತೋಷವು ಮೂಡಲು ಆಕೆ ಹನುಮಂತನನ್ನು ಕುರಿತು, ಬದುಕಿದ್ದರೆ ಮನುಷ್ಯನು ನೂರು ವರ್ಷಗಳ ಮೇಲಾದರೂ ಆನಂದವನ್ನು ಪಡೆಯುವನು ಎಂಬ ಲೋಕದ ಗಾದೆಯು ಸತ್ಯವೇ ಎಂದು ನನಗೆ ಈಗ ಅನಿಸುತ್ತಿದೆ ಎಂದಳು. ಅವರಿಬ್ಬರೂ ಹೀಗೆ ಕಲೆತಿರುವಾಗ ಅವರಲ್ಲಿ ಅದ್ಭುತವಾದ ಪರಸ್ಪರ ವಿಶ್ವಾಸವು ಮೂಡಿತು. ನಂಬಿಕೆಯಿಂದ ಒಬ್ಬರಿಗೊಬ್ಬರು ಮಾತುಕತೆಗಳನ್ನಾಡಿದರು. ಆಗ ಮಾತನ್ನು ಕೇಳುತ್ತಾ ಕಪಿನಾಯಕನಾದ ಹನುಮಂತನು ಶೋಕದಿಂದ ದೈನ್ಯಳಾಗಿದ್ದ ಸೀತೆಯ ಹತ್ತಿರ ಹತ್ತಿರಕ್ಕೆ ಬರಲಾರಂಭಿಸಿದನು. ಹನುಮಂತನು ಹತ್ತಿರ ಹತ್ತಿರಕ್ಕೆ ಬಂದಷ್ಟು ಸೀತೆಯು ಆತನನ್ನು ರಾವಣನೆಂದು ಶಂಕಿಸತೊಡಗಿದಳು. ಹಾ ಹಿ, ಈತನ ಮುಂದೆ ಹೇಳಿದುದು ಕೆಟ್ಟ ಕೆಲಸವಾಯಿತು. ವೇಷಾಂತರವನ್ನು ತಾಳಿ ಬಂದಿರುವ ಈತನು ಆ ರಾವಣನೇ. ಆ ಅಶೋಕ ವೃಕ್ಷದ ರೆಂಬೆಯನ್ನು ಬಿಟ್ಟು ಬಿಟ್ಟು ದೋಷರಹಿತವಾದ ಅಂಗಗಳುಳ್ಳ ಆಕೆಯು ದುಃಖದಿಂದ ಬಳಲಿ ಅಲ್ಲಿ ನೆಲದ ಮೇಲೆಯೇ ಕುಳಿತಳು. ಮಹಾಬಾಹುವಾದ ಹನುಮಂತನು ಸಹ ಸೀ ಸೀತೆಯು ದುಃಖ ಸಂತಪ್ತಳಾಗಿ ಭಯಭ್ರಾಂತಳಾಗಿ ಇರುವುದನ್ನು ಕಂಡು ಕೂಡಲೇ ಆಕೆಗೆ ನಮಸ್ಕರಿಸಿದನು. ಆದರೆ ಆಕೆ ಭಯದಿಂದ ಗಾಬರಿಗೊಂಡು ಮತ್ತೆ ಆತನನ್ನು ತಲೆ ಎತ್ತಿ ನೋಡಲೇ ಇಲ್ಲ. ನಮಸ್ಕರಿಸುತ್ತಿದ್ದ ಆ ವಾನರನನ್ನು ನೋಡಿ ಚಂದ್ರ ಸದೃಶವಾದ ಮುಖವುಳ್ಳ ಸೀತೆಯು ದೀರ್ಘವಾಗಿ ಉಸಿರು ಬಿಟ್ಟು ಮಧುರವಾದ ಧ್ವನಿಯಿಂದ ಹೀಗೆಂದಳು: ಮಾಯೆಯನ್ನು ತಾಳಿರುವ ಐ ಆ ಮಾಯಾವಿ ರಾವಣನೇ ನೀನಾಗಿದ್ದರೆ ನನಗೆ ಮತ್ತಷ್ಟು ಸಂತಾಪವನ್ನು ಉಂಟು ಮಾಡುತ್ತಿರುವೆ. ಅದು ನಿನಗೆ ಯುಕ್ತವಲ್ಲ. ನಿನ್ನ ನಿಜ ರೂಪವನ್ನು ತೊರೆದು ಸನ್ಯಾಸಿಯ ರೂಪವನ್ನು ಧರಿಸಿದ್ದ ಯಾವಾತನನ್ನು ನಾನು ಜನಸ್ಥಾನದಲ್ಲಿ ನೋಡಿದೆನು, ಆ ರಾವಣನೇ ನೀನು. ಎಲೆ ಕಾಮರೂಪಿ, ಎಲೆ ರಾಕ್ಷಸ, ಉಪವಾಸದಿಂದ ಕೃಶಳಾಗಿ ದೀನಳಾಗಿ ದುಃಖಿತಳಾಗಿರುವ ನನ್ನನ್ನು ಮತ್ತಷ್ಟು ದುಃಖಪಡಿಸುತ್ತಿರುವೆ. ಅದು ಯುಕ್ತವಲ್ಲ. ಅಥವಾ ನೀನು ಹೀಗೆ ಅನುಮಾನ ಪಡುತ್ತಿರುವುದು ಅಲ್ಲದೆ ಇರಬಹುದು. ನಿನ್ನನ್ನು ನೋಡುವುದರಿಂದ ನನ್ನ ಮನಸ್ಸಿಗೆ ಒಂದು ವಿಧವಾದ ಪ್ರೀತಿಯು ಹುಟ್ಟಿದೆ. ರಾಮನ ದೂತನಾಗಿ ನೀನು ಬಂದಿರುವುದಾದರೆ ನಿನಗೆ ಕ್ಷೇಮವಾಗಲಿ. ಕಪಿಶ್ರೇಷ್ಠನೇ, ನನಗೆ ಇಷ್ಟವಾದ ರಾಮನ ಚರಿತ್ರೆಗಳನ್ನು ಕೇಳುತ್ತೇನೆ. ಎಲೈ ವಾನರ, ನನಗೆ ಇಷ್ಟವಾದ ರಾಮನ ಗುಣಗಳನ್ನು ಹೇಳು. ಸೌಮ್ಯನೇ, ಪ್ರವಾಹದ ವೇಗವು ನದಿಯ ದಡವನ್ನು ಕೊರೆಯುವಂತೆ ನಾನು ನನ್ನ ನೀನು ನನ್ನ ಮನಸ್ಸನ್ನು ಆಕರ್ಷಿಸುತ್ತಿರುವೆ. ಇಲ್ಲಿ ಸೀತೆಯೊಡನೆ ಮಾತನಾಡುವಾಗ ಸುತ್ತಲೂ ಹತ್ತಿರದಲ್ಲಿಯೇ ರಾಕ್ಷಸಿಯರಿರುವರು. ಸ್ವಲ್ಪ ಜೋರಾಗಿ ಮಾಡಿದರೂ ಜೋರಾಗಿ ಮಾತನಾಡಿದರೂ ಅವರಿಗೆ ಎಚ್ಚರವಾಗಿ ಬಿಡುತ್ತದೆ. ಆ ಕಾರಣದಿಂದಾಗಿಯೇ ಮಧುರವಾಗಿ ಸಣ್ಣ ಧ್ವನಿಯಲ್ಲಿ ಮಾತನಾಡುತ್ತಾ ಬಹುಶಃ ಹನುಮಂತನು ಸ್ವಲ್ಪ ಸೀತೆಯ ಹತ್ತಿರಕ್ಕೆ ಸರಿದಿರಬಹುದು. ಆ ಕಾರಣದಿಂದಲೇ ಭಯಗ್ರಸ್ತಳಾದ ಸೀತೆಯು ಈತನು ರಾವಣನೇ ಎಂದು ಶಂಕಿಸುತ್ತಿರುವಳು.
ಆದರೆ ಆಕೆಯ ಹೃದಯ ಹೇಳುತ್ತಿದೆ, ಆಕೆಯ ಹೃದಯದಲ್ಲಿ ಆ ಹನುಮಂತನ ಕುರಿತು ಉಂಟಾದ ಪ್ರೀತಿ ಹೇಳುತ್ತಿದೆ, ಈತ ರಾಮದೂತನೆಂದು. ಅಯ್ಯೋ, ಅಪಹರಿಸಲ್ಪಟ್ಟು ಇಲ್ಲಿ ಬಹಳ ಕಾಲದಿಂದ ಇರುವ ನಾನು ರಾಮನಿಂದ ಕಳುಹಲ್ಪಟ್ಟಿರುವ ಕಪಿಯನ್ನು ಕಾಣುತ್ತಿರುವುದು ಇದು ಸ್ವಪ್ನದ ಸೌಖ್ಯ ಅಷ್ಟೇ. ಸ್ವಪ್ನದಲ್ಲಾದರೂ ನಾನು ವೀರನಾದ ರಾಮನನ್ನು ಲಕ್ಷ್ಮಣನನ್ನು ನೋಡುವುದಾಗಿದ್ದರೆ ನನ್ನ ದುಃಖವು ಕಳೆಯುತ್ತಿತ್ತು. ಸ್ವಪ್ನಕ್ಕೂ ಸಹ ನನ್ನ ಮೇಲೆ ಮತ್ಸರ. ಏಕೆಂದರೆ ಸ್ವಪ್ನವು ಬೀಳಬೇಕಾದರೆ ಮೊದಲು ನಿದ್ದೆ ಬರಬೇಕಲ್ಲ. ಇಷ್ಟು ದಿನಗಳಲ್ಲಿಯೂ ನಿದ್ದೆಯನ್ನೇ ಕಾಣದವಳು ಇನ್ನು ಸ್ವಪ್ನವನ್ನು ಕಾಣುವುದಾದರೂ ಹೇಗೆ ಸಾಧ್ಯ? ಆದರೆ ಇದು ಸ್ವಪ್ನವಾಗಿರಲಾರದು. ನನಗೆ ಶುಭ ಸೂಚನೆಗಳು ಪ್ರಾಪ್ತವಾಗುತ್ತಿವೆ. ಸ್ವಪ್ನದಲ್ಲಿ ಕಪಿಯನ್ನು ಕಂಡು ಶುಭವನ್ನು ಪಡೆಯಲು ಸಾಧ್ಯವಿಲ್ಲ. ಹಾಗಾದರೆ ಇದೇನಿರಬಹುದು? ಶರೀರದಲ್ಲಿ ವಾಯುವಿನ ಪ್ರಕೋಪದಿಂದಾಗಿ ಏನಾದರೂ ಮನೋಭ್ರಾಂತಿಯಾಗಿರುವುದೇ? ಈ ಬಿಸಿಲ್ಗುದುರೆಯು ಹುಚ್ಚು ಹಿಡಿದ ಮನೋವಿಕಾರವಾಗಿರಬಹುದೋ ಏನು? ಭ್ರಾಂತಿಗೂ ಹುಚ್ಚಿನ ಲಕ್ಷಣವೇ ಇರುವುದು. ಆದರೆ ಇದು ಹುಚ್ಚಲ್ಲ. ನಾನು ನಿನ್ನ ನಾನು ನನ್ನ ವಿಷಯದಲ್ಲಿ ಪೂರ್ಣ ಎಚ್ಚರಿಕೆಯಿಂದಲೇ ಇರುವೆನು. ಈತನು ಕಪಿ ಎಂಬುದು ಚೆನ್ನಾಗಿ ತಿಳಿಯುತ್ತದೆ. ಹೀಗೆ ಬಹುವಿಧದಲ್ಲಿ ಬಲಾಬಲಗಳನ್ನು ನಿಶ್ಚಯಿಸಿ ರಾಕ್ಷಸರಿಗಿರುವ ಕಾಮರೂಪತ್ವದ ಶಕ್ತಿಯ ದೆಸೆಯಿಂದ ಸೀತೆಯು ಆತನನ್ನು ರಾವಣನೆಂದೇ ಭಾವಿಸಿದಳು. ಸಣ್ಣ ನಡುವುಳ್ಳ ಜನಕ ಕುಮಾರಿಯಾದ ಸೀತೆಯು ಆಗ ಈ ಅಭಿಪ್ರಾಯಕ್ಕೆ ಬಂದವಳಾಗಿ ಆ ವಾನರನನ್ನು ಮತ್ತೆ ಮಾತನಾಡಿಸಲಿಲ್ಲ. ವಾಯುಪುತ್ರನಾದ ಹನುಮಂತನು ಸೀತೆಯ ಮನೋಭಾವವನ್ನು ಅರಿತವನಾಗಿ ಕಿವಿಗಿಂಪಾದ ಮಾತುಗಳಿಂದ ಆಕೆಯನ್ನು ಹರ್ಷಪಡಿಸಿದನು. ಶ್ರೀರಾಮನು ಸೂರ್ಯನಂತೆ ತೇಜಸ್ವಿಯು, ಚಂದ್ರನಂತೆ ಲೋಕಮನೋಹರನು, ದೇವನಾದ ಕುಬೇರನಂತೆ ಸರ್ವಲೋಕಗಳಿಗೂ ರಾಜನು, ಮಹಾಕೀರ್ತಿವಂತನಾದ ವಿಷ್ಣುವಿನಂತೆ ಪರಾಕ್ರಮಯುಕ್ತನು, ದೇವನಾದ ಬೃಹಸ್ಪತಿಯಂತೆ ಸತ್ಯವಾಡುವವನು, ಮಧುರವಾಗಿ ನುಡಿಯುವವನು, ರೂಪವಂತನು, ಮನೋಹರನು, ಕಾಂತಿಯುಕ್ತನು, ಮನ್ಮಥನಂತೆ ಶರೀರವುಳ್ಳವನು, ಸೂಕ್ತ ಸಮಯಗಳಲ್ಲಿ ಮಾತ್ರ ಕೋಪವನ್ನು ತೋರಿ ಶಿಕ್ಷಿಸುವವನು, ಲೋಕದಲ್ಲಿ ಉತ್ತಮನಾದ ಮಹಾರಥನು, ಯಾವ ಮಹಾತ್ಮನ ಭುಜದ ನೆರಳನ್ನು ಲೋಕವೇ ಅವಲಂಬಿಸಿದೆಯೋ ಅಂಥ ರಾಮನನ್ನು ಜಿಂಕೆಯ ರೂಪದಿಂದ ಆಶ್ರಮ ಪ್ರದೇಶದಿಂದ ಹೊರಸೆಳೆದು ರಕ್ಷಕರಿಲ್ಲದ ಸಮಯದಲ್ಲಿ ನಿನ್ನನ್ನು ಅಪಹರಿಸಿದ ಆತನಿಗೆ, ಅಂದರೆ ಆ ರಾವಣನಿಗೆ ಏನು ಫಲ ದೊರೆಯುವುದು ನೋಡುವಿ. ಒಂದು ವೇಳೆ ಆತ ರಾವಣನೇ ಆಗಿದ್ದರೆ ಈ ರೀತಿಯಾಗಿ ಮಾತನಾಡುವುದು ಸಾಧ್ಯವಿರಲಿಲ್ಲ. ಆದ್ದರಿಂದ ಸಂದರ್ಭೋಚಿತವಾಗಿ ಸೀತೆಯಲ್ಲಿ ನಂಬಿಕೆ ಹುಟ್ಟಿಸುವುದಕ್ಕಾಗಿ ಹನುಮಂತನು ಯಥೋಚಿತವಾಗಿಯೇ ಮಾತನಾಡುತ್ತಿರುವನು.
ಇನ್ನು ಸ್ವಲ್ಪ ಕಾಲದಲ್ಲಿಯೇ ಪರಾಕ್ರಮಿಯಾದ ಯಾವನು ರೋಷದಿಂದ ಬಿಟ್ಟ ಉರಿಯುತ್ತಿರುವ ಬೆಂಕಿಗೆ ಸಮಾನವಾದ ಬಾಣಗಳಿಂದ ಯುದ್ಧದಲ್ಲಿ ರಾವಣನನ್ನು ಕೊಲ್ಲುವನೋ ಅಂಥವನಿಂದ ದೂತನಾಗಿ ಕಳುಹಿಸಲ್ಪಟ್ಟವನಾಗಿ ನಾನು ನಿನ್ನ ಬಳಿಗೆ ಬಂದಿರುವೆನು. ನಿನ್ನ ವಿಯೋಗದಿಂದ ಬಹುದುಃಖಿತನಾಗಿ ಆತನು ನಿನಗೆ ಕ್ಷೇಮವಾರ್ತೆಯನ್ನು ಹೇಳಿ ಕಳುಹಿಸಿರುವನು. ಮಹಾ ತೇಜಸ್ವಿಯು, ಮಹಾಬಾಹುವು, ಸುಮಿತ್ರಾದೇವಿಯ ಆನಂದವರ್ಧನನೂ ಆದ ಲಕ್ಷ್ಮಣನು ಕೂಡ ನಿನಗೆ ನಮಸ್ಕರಿಸಿ ನಿನಗೆ ಕ್ಷೇಮವಾರ್ತೆಯನ್ನು ಹೇಳಿ ಕಳುಹಿಸಿರುವನು. ದೇವಿ, ಸುಗ್ರೀವನೆಂಬ ವಾನರನು ರಾಮನಿಗೆ ಸ್ನೇಹಿತನು. ವಾನರ ಮುಖ್ಯರಿಗೆಲ್ಲ ರಾಜನಾದ ಆತನು ಕ್ಷೇಮವಾರ್ತೆಯನ್ನು ನಿನಗೆ ಕಳುಹಿಸಿರುವನು, ಹೇಳಿ ಕಳುಹಿಸಿರುವನು. ರಾಮನು ಸುಗ್ರೀವ ಲಕ್ಷ್ಮಣರೊಡನೆ ನಿತ್ಯವೂ ನಿನ್ನನ್ನು ಜ್ಞಾಪಿಸಿಕೊಳ್ಳುತ್ತಾನೆ. ಸೀತೆ, ರಾಕ್ಷಸಿಯರ ವಶಕ್ಕೆ ಸಿಲುಕಿ ಅದೃಷ್ಟವಶದಿಂದ ಬದುಕಿರುವೆ. ಇನ್ನು ಸ್ವಲ್ಪ ಕಾಲದಲ್ಲಿಯೇ ನೀನು ರಾಮನನ್ನು, ಮಹಾಬಲಾಢ್ಯನಾದ ಲಕ್ಷ್ಮಣನನ್ನು, ವಾನರ ಕೋಟಿಗಳ ನಡುವಿನಲ್ಲಿ ಎಣೆಯಿಲ್ಲದ ಪರಾಕ್ರಮವುಳ್ಳ ಸುಗ್ರೀವನನ್ನು ಕಾಣುವೆ. ನಾನು ಸುಗ್ರೀವನಿಗೆ ಮಂತ್ರಿಯಾದ ಹನುಮಂತನೆಂಬ ವಾನರನು. ಮಹಾಸಮುದ್ರವನ್ನು ಹಾರಿ ಲಂಕಾಪಟ್ಟಣವನ್ನು ಒಳಹೊಕ್ಕೆನು. ದುರಾತ್ಮನಾದ ರಾವಣನ ತಲೆಯನ್ನು ಮೆಟ್ಟಿ, ಇದುವರೆಗೂ ರಾವಣನನ್ನೇನು ಹನುಮಂತನು ಎದುರುಗೊಂಡಿಲ್ಲ. ಆದರೆ ಲಂಕೆಯನ್ನು ಮೆಟ್ಟಿ ಲಂಕೆಯ ಒಳಗೆ ಪ್ರವೇಶಿಸಿ ಲಂಕೆಯ ಮೂಲೆ ಮೂಲೆಯಲ್ಲೂ ಹುಡುಕಿ ಇಲ್ಲಿಯ ತನಕ ಬಂದಿರುವುದು ರಾವಣನ ತಲೆಯನ್ನು ಮೆಟ್ಟಿರುವುದಕ್ಕಿಂತಲೂ ವಿಶೇಷವೇನಲ್ಲ. ನನ್ನ ಪರಾಕ್ರಮವನ್ನು ಆಶ್ರಯಿಸಿ ನಿನ್ನನ್ನು ನೋಡಲು ಬಂದಿರುವೆನು. ಎಲೈ ದೇವಿ, ನನ್ನನ್ನು ಯಾರೆಂದು ನೀನು ಶಂಕಿಸುತ್ತಿರುವೆಯೋ, ಅಂದರೆ ನಾನು ರಾವಣನಲ್ಲ. ಈ ಸಂಶಯವನ್ನು ಬಿಡು, ನನ್ನ ಹೇಳಿಕೆಯಲ್ಲಿ ನಂಬಿಕೆಯಿಡು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತ ನಾಲ್ಕನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.